ನಮಸ್ಕಾರ ವೀಕ್ಷಕರೇ. ಕಟ್ಟಡಗಳನ್ನು ತಂಪಾಗಿಡಲು ನಮಗೆಲ್ಲ ತಂಗಾಳಿ ಸೂಸುವ ಹೆಂಚಿನ ಮನೆಗಳು ಕರಾವಳಿಯ ತುಂಬೆಲ್ಲ ಕಾಣಿಸುತ್ತವೆ. ದೇಶ ವಿದೇಶದಲ್ಲೂ ಕರಾವಳಿ ಹೆಂಚುಗಳು ಖ್ಯಾತಿಯನ್ನು ಹೊಂದಿವೆ. ಈ ಹೆಂಚು ತಯಾರಿಸುವ ವಿಧಾನವನ್ನು ತಿಳಿಯುವ ಮೊದಲು ಈ ಉದ್ಯಮ ಕರ್ನಾಟಕಕ್ಕೆ ಬಂದಿದ್ದು ಯಾವಾಗ ಎಂಬುದನ್ನು ನೋಡೋಣ. ಹೆಂಚು ತಯಾರಿಕೆಗೆ ಕೈಗಾರಿಕಾ ಸ್ಪರ್ಶ ನೀಡಿದ್ದು ಜರ್ಮನಿಯ ಬಾಸೆಲ್ ಮಿಷನ್. ಆವೆ ಮಣ್ಣಿನಿಂದ ಹೆಂಚು ತಯಾರಿಸುವ ತರಬೇತಿ ಪಡೆದಿದ್ದ ಜರ್ಮನಿಯ ಮಿಷನರಿ ಸಿಜಿ ಆಂಡ್ರೋ ಪ್ಲೆಪ್ಸ್ ಮಂಗಳೂರಿನ ಮಣ್ಣು ಹೆಂಚು ತಯಾರಿಕೆಗೆ ಸೂಕ್ತ ಎಂದು ಮನಗಂಡಿದ್ದರು. 1864ರಲ್ಲಿ ಇಲ್ಲಿನ ಬಾಲ್ಮಠದಲ್ಲಿ ಬಾಸೆಲ್ ಮಿಷನ್ ವತಿಯಿಂದ ಅಚ್ಚಿನಲ್ಲಿ ಹೆಂಚನ್ನು ತಯಾರಿಸಿದರು. 1865ರಲ್ಲಿ ಮಂಗಳೂರಿನ ಜಪ್ಪುವಿನಲ್ಲಿ ಬಾಸೆಲ್ ಮಿಷನ್ ಹಂಚಿನ ಕಾರ್ಖಾನೆಯನ್ನು ಆರಂಭಿಸಿದರು. 12 ಕಾರ್ಮಿಕರೊಂದಿಗೆ ಆರಂಭವಾದ ಈ ಕಾರ್ಖಾನೆ 1880ರಲ್ಲಿ ವರ್ಷಕ್ಕೆ 10 ಲಕ್ಷಕ್ಕೂ ಹೆಚ್ಚು ಹೆಂಚು ತಯಾರಿಸುವ ಮಟ್ಟಕ್ಕೆ ಬೆಳೆಯಿತು. 1882ರಲ್ಲಿ ಕುದ್ರೋಳಿಯಲ್ಲಿ ಬಾಸೆಲ್ ಮಿಷನ್ ಎರಡನೆಯ ಹೆಂಚಿನ ಕಾರ್ಖಾನೆಯನ್ನು, 1886ರಲ್ಲಿ ಉಡುಪಿಯ ಮಾಲ್ಪೆಯಲ್ಲಿ ಮೂರನೇ ಕಾರ್ಖಾನೆಯನ್ನು ಆರಂಭಿಸಲಾಯಿತು. ಆನಂತರ ರಾಜ್ಯದ ಕರಾವಳಿಯುದ್ದಕ್ಕೂ ಅನೇಕ ಹೆಂಚಿನ ಕಾರ್ಖಾನೆಗಳು ಸ್ಥಾಪನೆಯಾದವು. ಈ ಎಲ್ಲಾ ಕಾರ್ಖಾನೆಗಳ ಹೆಂಚುಗಳು ಮಂಗಳೂರು ಟೈಲ್ಸ್ ಎಂದೇ ಖ್ಯಾತವಾದವು. ಭಾರತದಲ್ಲಿ ಬ್ರಿಟಿಷರು ಆಡಳಿತ ನಡೆಸುವ ವೇಳೆ ಬಹುತೇಕ ಆಡಳಿತ ಕಚೇರಿಗಳು ಹೆಂಚುಗಳಿಂದಲೇ ಕೂಡಿರುತ್ತಿದ್ದುದನ್ನು ನಾವೆಲ್ಲರೂ ನೋಡಿದ್ದೇವೆ. ಇನ್ನು ಹೆಂಚು ತಯಾರಾಗಬೇಕಾದರೆ ಮುಖ್ಯವಾಗಿ ಅದಕ್ಕೆ ಬೇಕಾಗಿರುವುದು ಆವೆ ಮಣ್ಣು. ಆವೆ ಮಣ್ಣು ಕರಾವಳಿ ಪ್ರದೇಶದಲ್ಲಿ ಯಥೇಚ್ಛವಾಗಿ ಸಿಗುತ್ತದೆ. ಹೆಂಚು ತಯಾರಿಸುವ ಆವೆ ಮಣ್ಣನ್ನು ಕೊಳೆಯಿಸಲಾಗುತ್ತದೆ. ನಂತರ ಅದನ್ನು ಮಿಶ್ರಣ ಮಾಡಿ ಹದಗೊಳಿಸುವ ಯಂತ್ರದಲ್ಲಿ ಹಾಕಲಾಗುತ್ತದೆ. ಕಸ, ಕಲ್ಮಶ ಹಾಗೂ ಇತರ ಘನ ಪದಾರ್ಥಗಳನ್ನು ಬೇರ್ಪಡಿಸಲಾಗುತ್ತದೆ. ನಂತರ ಪಗ್ಮಿಲ್ ಮೂಲಕ ಹಾಯಿಸಿ ಮಣ್ಣಿನಲ್ಲಿರುವ ನೀರಿನಂಶವನ್ನು ಹೀರಿ ತೆಗೆಯಲಾಗುತ್ತದೆ. ನಂತರ ಅದಕ್ಕೆ ತೈಲವನ್ನು ಸೇರಿಸಲಾಗುತ್ತದೆ. ಹೀಗೆ ಹದಗೊಂಡ ಮಣ್ಣನ್ನು ಅಚ್ಚಿಗೆ ಹಾಕಿ ಹೆಂಚನ್ನು ತಯಾರಿಸಲಾಗುತ್ತದೆ. ಬಳಿಕ ಹೆಂಚನ್ನು ಒಣಗಿಸಿ ಕುಲುಮೆಯಲ್ಲಿ ಬೇಯಿಸಲಾಗುತ್ತದೆ. ಒಂದೊಂದು ಕುಲುಮೆಯಲ್ಲೂ ನಾಲ್ಕು ಗೂಡುಗಳಿರುತ್ತವೆ. ಅವುಗಳಲ್ಲಿ ಏಕಕಾಲಕ್ಕೆ 10,000ಕ್ಕೂ ಹೆಚ್ಚು ಹೆಂಚುಗಳನ್ನು ಬೇಯಿಸಬಹುದು. ಅವು ಸರಿಸುಮಾರು 30 ಗಂಟೆ ಕುಲುಮೆಗಳಲ್ಲಿ 800ರಿಂದ 900 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಲ್ಲಿ ಬೇಯುತ್ತವೆ. ಅವು ಒಂದು ವಾರ ಗೂಡಿನ ಒಳಗೆ ಇರುತ್ತವೆ. ಬಿಸಿಯಾರಿದ ಬಳಿಕ ಅವುಗಳನ್ನು ಹೊರತೆಗೆಯಲಾಗುತ್ತದೆ. ಈ ರೀತಿ ಸಿದ್ಧವಾಗುವ ಹಂಚು ನೂರಾರು ವರ್ಷಗಳ ಬಳಿಕವೂ ಗಟ್ಟಿಮುಟ್ಟಾಗಿಯೇ ಇರುತ್ತವೆ. ನಗರೀಕರಣ, ನಗರಗಳಲ್ಲಿ ಬಹುಮಹಡಿ ಕಟ್ಟಡ, ಅಪಾರ್ಟ್ಮೆಂಟ್ ಸಮುಚ್ಚಯದ ಸಂಸ್ಕೃತಿ ಹೆಚ್ಚಾಗುತ್ತಿದ್ದಂತೆ ಹೆಂಚು ಬಳಕೆ ಕಡಿಮೆಯಾಗುತ್ತಾ ಸಾಗಿದೆ. ಹಳ್ಳಿಯ ಜನರಲ್ಲೂ ಕಾಂಕ್ರೀಟ್ ಪ್ರೀತಿ ಹೆಚ್ಚಾದಂತೆ ಹೆಂಚಿನ ಬೇಡಿಕೆ ಮತ್ತಷ್ಟು ಕುಸಿಯಿತು. 3 ದಶಕಗಳ ಈಚೆಗೆ ವಿವಿಧ ಕಾರಣಗಳಿಂದ ಹೆಂಚಿನ ಕಾರ್ಖಾನೆಗಳು ಒಂದೊಂದಾಗಿ ಬಾಗಿಲು ಹಾಕಿವೆ. ಈ ಉದ್ದಿಮೆಯನ್ನೇ ನೆಚ್ಚಿಕೊಂಡಿದ್ದ ಸಾವಿರಾರು ಕಾರ್ಮಿಕರು ಬೇರೆ ಕೆಲಸಗಳತ್ತ ಮುಖ ಮಾಡಿದ್ದಾರೆ. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಐದು, ಉಡುಪಿ ಜಿಲ್ಲೆಯಲ್ಲಿ 11 ಕಾರ್ಖಾನೆಗಳಷ್ಟೇ ಉಳಿದಿವೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದ 16 ಕಾರ್ಖಾನೆಗಳು ಮುಚ್ಚಿವೆ.
ಮನಗಳನ್ನು ತಂಪಾಗಿಡಲು, ಜನರ ಆರೋಗ್ಯ ಕಾಪಾಡುವಲ್ಲಿ ಹಾಗೂ ಸಾವಿರಾರು ಕಾರ್ಮಿಕರಿಗೆ ಉದ್ಯೋಗ ನೀಡುವ ಹೆಂಚು ಉದ್ಯೋಗವನ್ನು ಸರ್ಕಾರ ಉಳಿಸಬೇಕಿದೆ. ಅದಕ್ಕೆ ಬೇಕಾದ ಅಗತ್ಯ ಸೌಲಭ್ಯ ಸಹಕಾರಗಳನ್ನು ನೀಡಲು ಆಳುವ ಸರ್ಕಾರಗಳು ಮುಂದಾಗಬೇಕಿದೆ.
ಎಲ್ಲಿ ಆವೆ ಮಣ್ಣು ದೊರಕುತ್ತೋ ಅಲ್ಲಿಂದ ಲಾರಿಗಳಲ್ಲಿ ತಂದು ಇಲ್ಲಿ ರಾಶಿ ದಾಸ್ತಾನು ಹಾಕ್ತಾರೆ. ಆ ದಾಸ್ತಾನು ಮಾಡಿದ ಮೇಲೆ ಅದಕ್ಕೊಂದು JCBಯಲ್ಲಿ ಅದನ್ನು ಹದ ಮಾಡ್ತಾರೆ, ನೀರು ಕೊಟ್ಟು ಅದನ್ನು ಕಲಸೋದು ಅಂತ ಹೇಳ್ತಾರೆ. ಮೇಲೆ ಕೆಳಗೆ ಮಾಡೋದು, ಗಟ್ಟಿ ಇದ್ದದನ್ನೆಲ್ಲ ಮೆತ್ತಗೆ ಮಾಡೋದು, ಸ್ಮೂತ್ ಮಾಡೋದು. ಅದನ್ನು ಮಾಡಿ ಇಲ್ಲಿ ತಂದು ರಾಶಿ ಹಾಕ್ತಾರೆ. ಇದು ರಾಶಿ ಹಾಕಿದ ಮೇಲೆ ಅದಕ್ಕೆ ಅಲ್ಲಿ ಒಂದು ಇದಿದೆ, ಮಿಲ್ಲಿದೆ, ಇದು ಪಾಕ ಮಾಡೋದು. ಅದು ಪಾಕ ಮಾಡಿ ದುಡಿ ಇಲ್ಲಿ ಬರುತ್ತೆ, ಈ ಬೆಲ್ಟ್ ಮೇಲೆ ಬೀಳುತ್ತೆ. ಈ ಬೆಲ್ಟ್ ಮೇಲೆ ಬಿದ್ದದ್ದು ಅಲ್ಲಿ ಹೋಗುತ್ತೆ. ಅಲ್ಲಿ ಹೋದ್ಮೇಲೆ ಮತ್ತೊಂದು ರೋಲರಿಗೆ ಬೀಳುತ್ತೆ. ಅದು ರೋಲರ್ ಕಡಿತದೆ ಮಣ್ಣನ್ನು, ಸರಿ ತಿಕ್ಕಿ ಹದ ಮಾಡ್ತದೆ. ಅದರಲ್ಲಿರುವ ಕಲ್ಲು ಎಲ್ಲ ಹುಡಿ ಹುಡಿ ಆಗುತ್ತೆ. ಮತ್ತು ಗಟ್ಟಿ ಮಣ್ಣಿದ್ರೆ ಮೆತ್ತಗಾಗುತ್ತೆ. ಅದೆಲ್ಲ ಪೀಸ್ ಪೀಸ್ ಆಗಿ ಆ ಬೆಲ್ಟ್ ಮೇಲೆ ಬೀಳುತ್ತೆ ಕೆಳಗಡೆ. ಅದು ಮತ್ತೊಂದು ಕಡೆ ಹೋಗುತ್ತೆ. ಅದಕ್ಕಾಗಿ ಬಂದ ಮೇಲೆ ಮತ್ತೆ ಇಲ್ಲಿ ಮತ್ತೆ ಅದು ತಿಕ್ಕಿ ಹದ ಮಾಡಿ ಪೀಸ್ ಪೀಸ್ ಮಾಡಿ ಮತ್ತೆ ಮತ್ತೆ ಮುಂದೆ ಹೋಗುತ್ತೆ. ಮತ್ತು ಮತ್ತೊಂದು ರೋಲರಲ್ಲಿ ಅಲ್ಲಿದೆ ಮುಂದ್ಗಡೆ, ಇದರಲ್ಲಿ ಹೋಗುತ್ತೆ. ಇಲ್ಲಿಗೆ ಬಂದು ಇದರಲ್ಲಿ ಸರಿಯಾಗಿ ಪಾಕ ಆಗಿ ನಂತರ ಇಲ್ಲಿ ಅದೊಂದು ಸ್ಮೂತ್ ಪೀಸ್ ಆಗಿ ಬರ್ತದೆ. ಅಲ್ಲಿ ನೋಡಿದ ಮಣ್ಣು ಇಲ್ಲಿ ಯಾವ ರೀತಿ ಬಂತು ನೋಡಿ.
ಈ ಥರ ಇದೇ ರೀತಿ ಪೀಸ್ ಆಗಿ, ಆರು ಪೀಸ್ ಆಗಿ ಬರುತ್ತೆ.
ನಂತರ ಇಲ್ಲಿ ಬರುತ್ತೆ, ಅದು ಹೀಗೆ ಉದ್ದಕ್ಕೆ ಬರ್ತಾ ಇರುತ್ತೆ. ಇದು ಕಟ್ ಮಾಡುತ್ತೆ, ಕಟ್ ಆಗ್ತಾ ಇರುತ್ತೆ ಆಟೋಮೆಟಿಕ್ ಆಗಿ.
ಇದು ಡಿಸೈನ್ ಮಾಡಿಕೊಡುತ್ತೆ.
ಅಷ್ಟೇ, ಅಷ್ಟೇ ಪೀಸಿಗೆ ಎಷ್ಟು ಅಳತೆ ಅಂತೇಳಿ ಅಷ್ಟು ಕಟ್ ಆಗುತ್ತೆ. ನಂತರ ಇಲ್ಲಿ ಕೌಂಟ್ ಆಗುತ್ತೆ. ಅದು ಒಂದೊಂದೇ ಪೀಸ್ ಕೌಂಟ್ ಆಗ್ತಾ ನಂಬರ್ ಹೋಗುತ್ತೆ. ಇದು ಕೌಂಟ್ ಆಗೋದು ಯಾಕೆ? ಈ ಕಾರ್ಮಿಕರಿಗೆ ಎಷ್ಟು ಮಾಡಬೇಕಂತ ಕಾಂಟ್ರಾಕ್ಟ್ ಇದೆಯಲ್ಲ, ಅದಕ್ಕೆ ಅದು ಆಧಾರ, ಅಷ್ಟು ಮಾಡಬೇಕಂತಿದೆ ಒಂದೊಂದು ಪ್ರೆಸ್ಸಿನಲ್ಲಿ. ಅದು ಇಲ್ಲಿ ಬಂದ ಮೇಲೆ ಅದನ್ನು ಒಂದೊಂದು ಪೀಸನ್ನಾಗಿ ಆ ಪ್ಲೇಟಿಗೆ ಹಾಕ್ತಾರೆ. ಇದು ರನ್ನಿಂಗ್ ಆಗ್ತಾ ಇರುವಾಗ ಇದು ಒಂದೊಂದೇ ಡೈ ಚೇಂಜ್ ಆಗ್ತಾ ಹೋಗುತ್ತೆ. ಒಂದು ಡೈ ಆಚೆ ಪಾಸ್ ಆದಮೇಲೆ ಮತ್ತೊಂದು ಬರುತ್ತೆ. ಅದಕ್ಕೊಂದು ಪಾಳಿ ಇಡ್ತಾರೆ, ಎಣ್ಣೆ ಹಚ್ಚಿ. ಅದು ಪ್ರೆಸ್ ಆಗಿ ಹಂಚಾಗಿ ಆ ಕಡೆ ಬರುತ್ತೆ. ಈ ಕಡೆ ಹಂಚಾಗಿ ಹೊರಗೆ ಬರುತ್ತೆ.
ಇಲ್ಲಿ ಹಂಚಾಗಿ ಹೊರಗೆ ಬರುವಾಗ ಇದು ಇದೆಯಲ್ಲ, ಇದು ಫ್ರೇಮ್ ಅಂತ ಹೇಳ್ತೇವೆ ನಾವು. ಇದನ್ನು ಇದರಲ್ಲಿ ಇಡ್ತಾರೆ, ಹೀಗೆ ಹೀಗೆ ಇಡ್ತಾರೆ. ಇದು ಆಟೋಮೆಟಿಕ್ಕಾಗಿ ಮೆಷಿನ್ ತಿರುಗುವಾಗ ಕೆಳಗೆ ಬರುತ್ತೆ, ಇಲ್ಲಿ ಬರುತ್ತೆ. ಅದು ಹೀಗೆ ತೆಗೆದು ಇದ್ರ ಮೇಲೆ ಇಡ್ತಾರೆ. ಆವಾಗ ಇಲ್ಲಿ ಒಬ್ಬ ಕುರ್ಚಿ ಇಟ್ಕೊಂಡು ಕೂತ್ಕೊಳ್ತಾನೆ. ಅದನ್ನೆಲ್ಲ ಆ ವೇಸ್ಟನ್ನೆಲ್ಲ ತೆಗಿತಾರೆ. ಹೀಗೆ ತಿರುಗುತ್ತಲ್ಲ ಇದು, ಈ ವೇಸ್ಟನ್ನೆಲ್ಲ ತೆಗೆದು ಹೀಗೆ ಮಾಡಿ ಇದು ಮಾಡ್ತಾರೆ. ಹಾಗೆ ಅಲ್ಲಿ ಅವ್ರಿಗೆ ಹೋಗುತ್ತೆ ಅದು. ಅವನು ಅಲ್ಲಿ ಒಬ್ಬ ಇರ್ತಾನೆ, ಅದನ್ನು ತೆಗೆದು ಅವ ಟ್ರೈಗೆ ಹಾಕ್ತಾನೆ.
ಅದು ಇಲ್ಲಿ ಎರಡು ಕಡೆಗೆ ಫಿನಿಶ್ ಈ ಕಡೆಗೆ ಆ ಕಡೆ ಒಬ್ಬ ಫಿನಿಶ್ ಮಾಡಿ ಗೂಡಿ ಬಿಡ್ತಾರೆ.
ಕ್ಲೀನ್ ಮಾಡ್ತಾರೆ, ಎರಡು ಜನ ಇರ್ತಾರೆ ಆಚೆ ಈಚೆ. ಒಂದೊಂದು ಪ್ರೆಸ್ಸಿಗೆ ಒಂದು 14 ಜನ ಕೊಡಬೇಕು, ಒಂದು ತಂಡ 14 ಜನ ಸೇರಿ ಹಂಚನ್ನು ತಯಾರು ಮಾಡಿ ಅದಕ್ಕೆ ಹಾಕ್ತಾರೆ.
1, 2, 3 ಇದಾವೆ ಆ ಥರ.
ಹಾಂ, ಒಂದೊಂದು ಇದಕ್ಕೆ. ಅದು ನಂತರ ಮೇಲೆ ಹೋದ್ಮೇಲೆ ಅಲ್ಲಿ ಜನ ಇರ್ತಾರೆ, ಅವರು ಅದನ್ನು ತೆಗೆದು ಟ್ರೈಗೆ ಹಾಕಿ ಮೇಲೆ ಹೋಗು ನಿಲ್ಲಿ ಹಂಚಿನ ರೂಪ ಪಡೀತದೆ ಅದರಲ್ಲಿ ಹೋಗಿ. ಅದು ಹಂಚಾಗಿ ಆ ಕಡೆ ಹೋಗುತ್ತೆ ಎದುರುಗಡೆ. ಎದುರುಗಡೆ ಮತ್ತೆ ಅವ್ರು ಪ್ರೊಸೆಸ್ ಮಾಡ್ತಾರೆ, ತೆಗೆದು ಅದನ್ನು ತೆಗೆದು ಇಡುವುದು, ಅದನ್ನು ಕ್ಲೀನ್ ಮಾಡೋದು, ಅದು ಎಣ್ಣೆ ಹಚ್ಚಿ ಪಾಲಿಶ್ ಮಾಡೋದು, ಮತ್ತು ಆ ಟ್ರೈಗೆ ಹಾಕ್ತಾರೆ. ಟ್ರೈಗೆ ಹಾಕಿದ್ಮೇಲೆ ಅದು ಸೀದಾ ಹೋಗುತ್ತೆ, ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗುತ್ತೆ. ಅದನ್ನು ತೆಗಿತಾರೆ, ಅಲ್ಲಿ ಅಲ್ಲಿ ಇರ್ತಾರೆ ಜನ. ಅದನ್ನು ತೆಗೆದು ಆ ರ್ಯಾಕ್ಸ್ ಒಳಗೆ ಇಡ್ತಾರೆ. ಒಳ್ಳೆ ರ್ಯಾಕ್ಸ್ ಇದೆಯಲ್ಲ ಅದರೊಳಗೆ ಇಡ್ತಾರೆ. ಅದು ಬಿಸಿಗೆ ಒಣಗುತ್ತೆ. ಮೇಲೆ ಅಲ್ಲಿ ತಯಾರಾದ ಮೇಲೆ ಹೋಯ್ತಲ್ಲ, 4-5 ದಿನವಾಗಿ ಇದೆಲ್ಲ ಒಣಗಿ ಒಳ್ಳೆ ಹದ ಬಂದಿದೆ. ಇದು ಬೇಯಿಸಲಿಕ್ಕೆ ರೆಡಿಯಾಗಿದೆ.
ಓ, ಇದು ಮತ್ತೆ ಬೇಯಿಸಿ
ಆವಿ ಒಳಗೆ ಹೋಗಿ ಬೇಯಿಸಬೇಕು. ಪ್ರೋಸೆಸ್ ತೋರಿಸ್ತೇವೆ, ಅದು ಬೇಯಿಸುವ ಪ್ರೋಸೆಸ್ ಮೇಲ್ಗಡೆ ತೋರಿಸ್ತೇವೆ. 52 ವಿಧಾನದ ಕೆಲಸಗಳಿವೆ. ಒಂದು ಮಣ್ಣು ಹದ ಆಗಿ ಹಂಚಾಗಿ ಹೊರಗೆ ಬರಬೇಕು. ಇದೆ ನೋಡಿ, ಇದು ಇದೆ. ಹಾಂ, ಅಲ್ಲಿಂದ ಬಂತಂತ ಎಳಿಸ್ಕೊಳ್ಳಿ, ಕೆಳಗೆ ಟ್ರೈ ರೆಡಿ ಆಯ್ತು. ಇದನ್ನು ತೆಗಿತಾರೆ, ಇದನ್ನು ತೆಗೆದು ಇಲ್ಲಿ ಇಡ್ತಾರೆ, ಇಲ್ಲಿ ಜನ ಇರ್ತಾರೆ, ಇದನ್ನು ಹೀಗೆ ತೆಗಿತಾರೆ, ಇದಕ್ಕೆ ಇಡ್ತಾರೆ ಹೀಗೆ. ಇದು 4-5 ದಿನ ಆಗೋ ಒಣಗುತ್ತೆ.
5 ದಿವಸ ಒಂದು
ಇದು ಸ್ವಲ್ಪ ಗಟ್ಟಿ ಇದೆ, ಇದು ಇನ್ನೂ ಸ್ವಲ್ಪ ಡ್ರೈ ಆಗಬೇಕು 2 ದಿವಸ. ಅದನ್ನು ತೆಗಿತಾರೆ, ಹೀಗೆ ಹೀಗೆ ಮಾಡಿ ಇಲ್ಲಿ ಇಟ್ಕೊಳ್ತಾರೆ, ಜಾಯಿಂಟ್ ಜಾಯಿಂಟ್ ಮಾಡಿ ಇಡ್ತಾರೆ.
ಜೊತೆ.
ನಂತರ ಇದಕ್ಕೆ ತಗೊಂಡು ಬಂದು ಇಡ್ತಾರೆ ನಾಲ್ಕು ನಾಲ್ಕು ಹೀಗೆ ಹೀಗೆ
ಹೊರಗೆ ಗೊತ್ತಲ್ಲ ಅದು.
ಔಟ್ ಸೈಡ್.
ಗೂಡಿ ಗೊತ್ತು.
ಗೂಡಿ.
ಹೀಗೆ ಇಡ್ತಾರೆ.
ಗೂಡಂದ್ರೆ ಸುಡುಕ್.
ಅದು ಒಂದು ಎಲ್ಲ ಇದರಲ್ಲೂ ಹೋಗುತ್ತಾ ಇರುತ್ತೆ. ಅವರು ಅಲ್ಲಿ ಎಳ್ಕೊಳ್ತಾರೆ, ಹೀಗೆ ತೆಗಿತಾರೆ, ತೆಗೆದು ಹೀಗೆ ಒಳಗಿಡ್ತಾರೆ ಆವಿಗೆ ಕೂಡ್ಲಿಕ್ಕೆ, ಬೇಯಿಸ್ಲಿಕ್ಕೆ.
ಕೆಂಪಾಗುತ್ತೆ.
ಒಣಗಿದ ಮೇಲೆ ಆವಿಗೆ ಬೇಯಿಸ್ಲಿಕ್ಕೆ ಹೋಗುತ್ತದೆ. ಅಲ್ಲಿ ಹಂಚು ಸ್ಟಾಕ್ ಮಾಡಿದ್ದಾರೆ ಕೆಳಗಡೆ. ಈಗ ಇಲ್ಲಿ ಬೇಯಿಸುವ ಪ್ರೋಸೆಸ್ ಇದು ನೋಡಿ. ಗೇರು ಬೀಜ ಸಿಪ್ಪೆ ಈಗ ಮೆಷಿನಲ್ಲಿ ಹೋಗ್ತಾ ಇರುತ್ತೆ ಕೆಳಗಡೆ. ಕಟ್ಟಿಗೆ ಬದಲಿಗೆ ಯಾವಾಗಲೂ ಇದನ್ನು ಕಟ್ಟಿಗೆಯಲ್ಲೇ ಬೇಯಿಸೋದು. ಕೆಲವು ಟೈಮ್ ಇದನ್ನು ಉಪಯೋಗ ಮಾಡ್ತಾರೆ. ಈಗ ಇಲ್ಲಿ ಈಗ ಇದರಲ್ಲಿ ಬೇಯ್ತಾ ಇದೆ. ಕೆಳಗಡೆ ಹಂಚುಗಳು ಇದೆ, ಸ್ಟಾಕ್ ಮಾಡಿದ್ದಾರೆ. ಈ ಇದರ ಮೂಲಕ ಅದು ಬೇಯ್ತಾ ಇದೆ.
ದೂರ, ದೂರ, ಇಲ್ಲ, ಇಲ್ಲ, ಬನ್ನಿ, ದೂರ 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 ಇರಿ, ಬನ್ನಿ ಈ ಕಡೆ ಬನ್ನಿ.
ದೂರ ಮುಖ ಮುಖ ಡೈರೆಕ್ಟ್ ಮುಖ ತೋರಿಸ್ಬೇಡಿ. ಬಿಸಿ ಇದೆ, ಬೆಂಕಿ ಉರಿತಾ ಇದೆ.
ಹೌದು.
ಇವರೊಬ್ಬರೇ ಇಬ್ಬರೊಳಗೆ
ಅದು ಒಳಗಿಂದ ಸುರಂಗ ಇದೆ ಉದ್ದಕ್ಕೂ, ಅದರಿಂದ ಹೊಗೆಗಳು ಅಲ್ಲಿ ಎಳೆದು ಹೋಗುತ್ತೆ ಹೊರಗಡೆ. ಈ ಬೆಂಕಿ ಆಗುವಾಗ ಹೊಗೆ ಉತ್ಪತ್ತಿ ಆಗ್ತಲ್ಲ, ಆ ಹೊಗೆ ಅಲ್ಲಿ ಹೊರಗಡೆ ಹೋಗುತ್ತೆ, ಮೇಲ್ಗಡೆ ಹೋಗುತ್ತೆ. ಚಿಮಣಿ ಅಂತ ಹೇಳ್ತೀವಿ, ಬ್ಲೋವರ್ ಅಂತ ಹೇಳ್ತೀವಿ. ಅದು ಇಂಜಿನ್ ಇದೆ, ದೊಡ್ಡ ಫ್ಯಾನ್ ಇದೆ, ಅದಕ್ಕೆ ದೊಡ್ಡ ಫ್ಯಾನ್ ಅದು ಎಳೆದು.
ಕಾರ್ಖಾನೆ ಕೆಲಸ ಒಂದು 32ನೇ ವರ್ಷ ಈಗ.
ಇದೇ ಊರು?
ಇದೇ ಊರು, ಇಲ್ಲಿ ಮನೆ ಇಲ್ಲಿ.
ಇಲ್ಲೇ ಹುಟ್ಟಿ ಬೆಳೆದ ಅವ್ರ ತಂದೆ ಕೂಡ ಇಲ್ಲೇ ಕೆಲಸ ಅಣ್ಣಂದಿರು ಕೂಡ ಇಲ್ಲೇ.
ಇಲ್ಲೇ ಕೆಲಸ ಮಾಡ್ತಾರೆ. ಒಬ್ಬ ಡ್ರೈವರ್ ಅಲ್ಲ, ಒಬ್ಬ ಡ್ರೈವರ್, ತಮ್ಮ ಡ್ರೈವರ್.
ಒಬ್ಬ ಏನೋ
ಈ ಕಂಟಿನ್ಯೂಸ್ ಆಗಿ ಇದು ಬಿಸಿ ಬೇಗ ಬರ್ತಾನೆ ಇರುತ್ತೆ.
ಯಾವುದು?
ಬಿಸಿದು ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ವರ್ಕ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಅದನ್ನ ಹೇಗೆ ನೀವು ನಿಯಂತ್ರಣ ಮಾಡ್ಕೊಳ್ತೀರಿ ಅಂತ, ಕಂಟ್ರೋಲ್ ಮಾಡ್ಕೊಳ್ಳೋದು ಹೇಗೆ?
ಈಗ ಅನ್ಲೋಡ್ ಮಾಡುವಾಗ ಉಂಟಲ್ಲ, ಅವರು ಪ್ಯಾನ್ ಇಡ್ತಾರೆ. ಅಟ್ಟಿ ಹೊಡುವಾಗ ಅವರು ಒಳಗಡೆ ಅವ್ರಿಗೆ ಒಂದು ಪ್ಯಾನ್ ಉಂಟು ಹೊರಗಿಂದ, ಅದು ಗಾಳಿ ಒಳಗಡೆ ಹೋಗ್ತಾ ಇರುತ್ತೆ.
ಗಾಳಿ ಬರುತ್ತೆ. ಮತ್ತೆ ಕಂಟಿನ್ಯೂಸ್ ಆಗಿ ಅಲ್ಲಿ ಇರುವುದಿಲ್ಲ ಇವರೀಗ ನೋಡಿ, ಅಲ್ಲಿ ಎಷ್ಟೊತ್ತಿಗೆ ಅಲ್ಲಿ ಹೋಗ್ಬೇಕು ಅಷ್ಟೊತ್ತಿಗೆ ಮಾತ್ರ ಹೋಗ್ತಾರೆ. ಒಂದು 20 ನಿಮಿಷ ಅಲ್ಲಿ ಇವ್ರ ಕೆಲಸ ಆಯಿತು, ಕಟ್ಟಿಗೆ ಹಾಕೋದು, ಗೆರೆಬಿ ಸಿಪ್ಪೆ ಹಾಕೋದೆಲ್ಲ, ಆ ಸ್ಟೇರಿಂಗ್ ತೀರ್ಸೋದು, ಕಂಟ್ರೋಲ್ ಮಾಡೋದು. ಅದಾದ ನಂತರ ಹೊರಗಡೆ ಹೋಗ್ತಾರೆ, ಗಾಳಿ ಒಳ್ಳೆ ಸ್ವಲ್ಪ ಫ್ರೆಶ್ ಅಪ್ ಆಗ್ತದೆ. ಮತ್ತೆ ಒಂದು ಅರ್ಧ ಗಂಟೆ ಟೈಮ್ ಸಿಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. ಕಂಟಿನ್ಯೂ.
ಇದೀಗ ಒಂದ್ಸರಿ ಫಿಲಪ್ ಮಾಡಿದ್ರೆ ಒಂದು ಮುಕ್ಕಾಲು ಗಂಟೆ.
ಅರ್ಧ ಮುಕ್ಕಾಲು ಗಂಟೆ ಸಿಗುತ್ತೆ. ಸ್ವಲ್ಪ ಹೊರಗಡೆ ಮತ್ತೆ ಫ್ಯಾನ್ ಹಾಕೊಂಡು ಕೂತ್ಕೊಳ್ತಾರೆ, ಇಲ್ಲ ಹೊರಗಡೆ ಹೋಗ್ತಾರೆ. ಮೊದಲು ಇದಕ್ಕಿಂತ ಭೀಕರ ಕಷ್ಟ ಅಂದರೆ ಡೈರೆಕ್ಟ್ ಎದೆ ಒಡ್ಡಬೇಕು ಬೆಂಕಿಗೆ, ದೊಡ್ಡದು ಇದು ಹೀಗೆ ಒಲೆ, ಅದಕ್ಕೆ ಕಟ್ಟಿಗೆಯನ್ನು ಇದಕ್ಕೆ ಹಾಕಬೇಕು, ಬಿಸಾಡಬೇಕು ಕೆಳಗಿಂದ.
ಹಿಂಗೆ ತೆಗಿಯೋದು.
ಭಾರಿ ಹಾರ್ಡ್ ಕೆಲಸ ಇತ್ತು.
ಹತ್ರದಲ್ಲೇ.
ಆ ನೇರ ಬೆಂಕಿ ಎದೆಗೆ ಶಾಖ ಹೊಡಿತು. ಇವ್ರ ತಂದೆ ಕಾಲದಲ್ಲಿ, ನಾವೆಲ್ಲ ಅವಾಗ ಚಿಕ್ಕವರು ನೋಡ್ತಾ ಇದ್ವಿ. ಅವರು ಹೈಯೆಸ್ಟ್ ನಂಬರ್ 1 ಕೆಲಸಗಾರರು ಹಂಚಿನ ಕಾರ್ಖಾನೆಯಲ್ಲಿ ಅಂದರೆ ಈ ಕೆಲಸ, ಬೆಂಕಿ ಕೆಲಸ, ಫೈರ್ ಮ್ಯಾನ್. ಅಂದರೆ ನೂರಾರು ಜನ ಸೇರಿ ಆ ಎಲ್ಲಿಂದೋ ಬಂದ ಮಣ್ಣನ್ನು ಹದ ಮಾಡಿ ಅದು ಹಂಚನ್ನಾಗಿ ಪರಿವರ್ತನೆ ಮಾಡಿ, ಹಂಚು ಆದಮೇಲೆ ಅದನ್ನು ಆವಿಯಲ್ಲಿ ಕೂಡಿ ಅದನ್ನೆಲ್ಲ ಮಾಡಿ ಆದಮೇಲೆ ಅವರಷ್ಟು ಜನರ ಕೆಲಸ ಒಂದು ಒಳ್ಳೆಯ ಭದ್ರತೆಯಲ್ಲಿ ಉತ್ತಮ ಹಂಚಾಗಿ ಹೊರಗೆ ಬರಬೇಕಾದ್ರೆ ಇವರು ಮೂಲ.
ಫೈರ್ಮನ್.
ಇವ್ರು ಏನಾದ್ರು ನಿದ್ರೆ ಮಾಡಿದರೆ, ಏನಾದ್ರು ವ್ಯತ್ಯಾಸ ಮಾಡಿದರೆ, ಅಂದಾಜು ಗೆಸ್ ಮಾಡು, ಈ ಡ್ರೈವಿಂಗ್ ಮಾಡಿದಾಗೆ ಸೈಡ್ ಕೊಡೋಕೆ ಜಾಗ ಸಾಕಾಗ್ತಂತ ಹಾಗೆ ಅಲ್ಲೂ ಕೂಡ ಹಾಗೆ ಬೆಂಕಿ ಕಂಟ್ರೋಲ್ ಮಾಡಬೇಕು. ಆ ಸ್ಟೇರಿಂಗಲ್ಲಿ ಹೆಚ್ಚು ಕಡಿಮೆ ಮಾಡಿದ್ರೆ, ಹೆಚ್ಚಾದರೆ ಹಂಚು ಕಟ್ಟಿ ಹೋಗುತ್ತೆ, ವೇಸ್ಟ್ ಆಗುತ್ತೆ. ಅಷ್ಟು ಜನ ಮಾಡಿದ ಇದು ಉತ್ಪನ್ನ ಹಾಳಾಗುತ್ತೆ, ಮಾಲಕನಿಗೆ ನಷ್ಟ ಆಗುತ್ತೆ. ಕಡಿಮೆ ಆದರೆ ಬೇಯ್ದು ಕಡಿಮೆ ಆಗಿ ಹಂಚು ಲಡ್ ಲೂಸ್ ಆಗುತ್ತೆ, ಏನು ಗಟ್ಟಿ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಹಾಗಾಗಿ ಭಾಳ ಜವಾಬ್ದಾರಿಯುತ ಕೆಲಸ, ನಂಬರ್ 1 ಕೆಲಸಗಾರರು, ಅವರಿಗೆಲ್ಲ ರೀತಿಯಲ್ಲೂ ಒಳ್ಳೆಯ ಗೌರವ ಇರುತ್ತೆ. ಮ್ಯಾನೇಜ್ಮೆಂಟು ಮತ್ತು ಎಲ್ಲ ಕೆಲಸದವರು ಕೂಡ ಆ ಬೆಂಕಿಯವರು ಅಂತ ಹೇಳಿ ಅವರಿಗೆ ಗೌರವ, ಒಳ್ಳೆ ಜವಾಬ್ದಾರಿ ಕೆಲಸ.
ಏನಂತಾರೆ ಅದಕ್ಕೆ? ಬೆಂಕಿ.
ಬೆಂಕಿ ಕೆಲಸ ಅಂತ ಹೇಳ್ತಾರೆ, ಬೆಂಕಿ ಕೆಲಸ.
ನೀವು ಇಂಗ್ಲೀಷಲ್ಲಿ ಫೈರ್ ಮ್ಯಾನ್ ಅಂತ.
ಫೈರ್.
ಮೈನ್ ಅವರೇ.
ಭಾರಿ ಒಳ್ಳೆ.
ಮೈನ್ ಇಡೀ
24 ಗಂಟೆ ಕೆಲಸ, 8-8 ಗಂಟೆ ಡ್ಯೂಟಿ ಚೇಂಜ್ ಮಾಡ್ಕೊಳ್ತಾರೆ.
ಇದು 24
ರನ್ನಿಂಗ್ ಇರಲೇಬೇಕು.
ರನ್ನಿಂಗ್.
ಫ್ಯಾಕ್ಟ್ರಿ
ಬಂದಿಲ್ಲ.
ಮಳೆಗಾಲದ ರಿಪೇರಿ ಟೈಮಿಗೆ.
ರಿಪೇರಿ ಟೈಮಿಗೆ ಮಾತ್ರ 15 ದಿವಸ ಬಂದಾಗ.
ಸ್ಟಾರ್ಟಿಂಗ್ ಆದ ನಂತರ ಬೆಂಕಿ ಹಾಕಿ ಕೆಳಗಿನ ಹಾಕೋದು, ಅದು ಬೆಂಕಿನ ಮೇಲೆ ತಗೊಂಡು ಸ್ಟಾರ್ಟ್ ಆದ್ರೆ ಇನ್ನು ನೆಕ್ಸ್ಟ್ ರಿಪೇರಿ ಬರುವಾಗ ಅದೇ ಟೈಮಿಗೆ ಬೆಂಕಿ.
15 ದಿವಸ.
ಮೂರು ಪಾಳಿಯಲ್ಲಿ ಕೆಲಸ ನಡೆಯುತ್ತೆ.
ವರ್ಷದಲ್ಲಿ 15 ದಿನ ಮಾತ್ರ ಬೆಂಕಿ ಇಲ್ಲ, ನಿಲ್. ರಿಪೇರಿ ಆಗುತ್ತೆ, ಒಳಗಡೆ ಎಲ್ಲ ರಿಪೇರಿ ಆಗುತ್ತೆ. ಆ ಇಟ್ಟಿಗೆ ಹೋದದ್ದು, ಸೌದೋದದ್ದು ತೆಗೆಯೋದು.
ಒಂದು 15 ದಿನ ಮಾತ್ರ.
15 ದಿನ ಮಳೆಗಾಲದಲ್ಲಿ 15 ದಿವಸ.
ಇವರಿಗೆ 4 ಗಂಟೆ ಹೋಗ್ತಾರೆ ಈಗ. 4 ಗಂಟೆ ಮತ್ತೆ ಬರೋದು, 12 ಗಂಟೆ ಮತ್ತೆ ಬರೋದು, ಒಂದು 12 ಗಂಟೆ ಹೋಗ್ತಾರೆ.
ಅಡ್ಜಸ್ಟ್ಮೆಂಟ್ ನಮಗೆ ಈಗ ಹೀಟ್ ಮುಂದೆ ಬಂತಂದರೆ ಅದನ್ನು ಮುಂದಿದ್ದು ಸ್ವಲ್ಪ ಎತ್ತಬೇಕು.
ಗೊತ್ತಾಗ್ತದೆ.
ಹಾಂ, ಗೊತ್ತಾಗುತ್ತೆ. ಅದು ಮುಚ್ಚಳ ತೆಗೆದು ನೋಡ್ತೀವಲ್ಲ ನಾವು, ಅವಾಗ ಗೊತ್ತಾಗ್ತದೆ.
ಶಾಖ ಗೊತ್ತಾಗ್ತದೆ, ಬಿಸಿ ಶಾಖ.
ಈಗ ಹೀಟ್ ಕಮ್ಮಿ ಆದರೆ ಇದ್ರ ಡೌನ್ ಮಾಡಬೇಕು, ಡೌನ್ ಮಾಡಬೇಕು. ಆವಾಗ ಹೀಟ್ ಅಲ್ಲಿ ಮುಂದೆ ಬರ್ತದೆ.
ಹಾಂ,
ಪೇಪರ್ ಬರ್ತಲ್ಲ,
ಬಿಸಿ ಗಾವಿಗೆ ಸ್ವಲ್ಪ ಅದೇ ಸಹಾಯ ಆಗುತ್ತೆ.
ಓ, ಹಿಂಗೆ ತೆಗಿತಾರೆ ಅಲ್ಲಿ.
ಅದನ್ನು ತೆಗೆದು ಹೊರಗೆ ತಗೊಂಡು ಬರ್ತಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಫ್ಯಾನ್ ಒಮ್ಮೆ ಒಮ್ಮೆ ತಡುವುದಿಲ್ಲ, ಇದು ಸಾಕಾಗುವುದಿಲ್ಲ.
ಅಲ್ಲಿ ಬೇಸಿ ಆಯ್ತಲ್ಲ, ಬೇಸಿ ಆಯ್ತಲ್ಲ, ತಗೊಂಡು ಬರ್ತಾರೆ.
ಅಂದರೆ ಕೆಲವೊಮ್ಮೆ ಸಾಕಾಗುವುದಿಲ್ಲ, ಇದು ಸಾಕಾಗುವುದಿಲ್ಲ.
ಬೇಸಿಗೆಯಲ್ಲಿ ಭಾರಿ ಸೆಕೆ ಇರುತ್ತೆ.
ಆವಾಗ ಗಾಳಿ ಸಿಕ್ಕುವುದಿಲ್ಲ, ಬಾಗಿಲಲ್ಲಿ ಮಾತ್ರ ಸಿಕ್ಕುದು, ಮತ್ತೆ ಮುಂದೆ ಸಿಕ್ಕುವುದಿಲ್ಲ.
ಇದು ದೊಂಬೆ ಅಂತ ಹೇಳ್ತಾರೆ. ಹಂಚೆಲ್ಲ ಜೋಡಣೆ ಆದಮೇಲೆ ಆ ಜಾಯಿಂಟಿಗೆ ಮೇಲ್ಗಡೆ ಹಾಕ್ಲಿಕ್ಕೆ ಅದು ದೊಂಬೆ ಅಂತ ಹೇಳ್ತಾರೆ.
ದೊಂಬೆ, ಓಕೆ.
ಇದು ಒಂದಕ್ಕೆ 50 ರೂಪಾಯಿ ಇದೆ.
ಮಿಡ್ಲಲ್ಲಿ ಹೀಗಿರುತ್ತಲ್ಲ,
ಓ,
ಇದಕ್ಕೆ 24 ರೂಪಾಯಿ ಇದೆ, ಅದಕ್ಕೆ 50 ರೂಪಾಯಿ ಇದೆ.
ಇದು ಹಿಂಗೆ ಹಾಕೋದಕ್ಕೆ
ಅಲ್ಲ, ಇದು ಹಂಚು ಮಾಡಿ ಆದಮೇಲೆ ಮೇಲ್ಗಡೆ ಹೀಗೆ ಬರುತ್ತಲ್ಲ,
ಮೇಲ್ಗಡೆ
ಓ, ಲಾಸ್ಟ್.
ಇಲ್ಲಿ ಮಧ್ಯದಲ್ಲಿ ಚಡಿ ಇರುತ್ತಲ್ಲ, ಅದಕ್ಕೆ
ಹಾಂ ಹಾಂ
ಕವರ್ ಮಾಡಲಿಕ್ಕೆ ಹಿಂಗೆ
ಕಡ್ಡಿಗೆ ಕವರ್ ಮಾಡಲಿಕ್ಕೆ ಇದನ್ನು ಹೀಗೆ ಉದ್ದಕ್ಕೆ ಇಡೋದು
ಆ
ಟ್ರಯಾಂಗಲ್ ಮಾಡಕ್ಕೆ
ಹಾಂ, ಓಕೆ ಓಕೆ.
ಸೈಡಲ್ಲಿ ನಾಲ್ಕು ಮೂಲೆ ಬರುತ್ತಲ್ಲ,
ಮೂಲೆಗೆ.
ಹಾಂ,
ಅದು ಮೇಲ್ಗಡೆ
ಮತ್ತು ಮೇಲೆ ಫಸ್ಟ್ ಇದು ಹಾಕಿ ಅದನ್ನು ಲಾಸ್ಟಿಗೆ ಹಾಕೋದು,
ಅಂದರೆ ಫಸ್ಟ್ ಇದು ಹಾಕೋದಾ? ಇದು ಹಾಕಿ ಅದು
ಲಾಸ್ಟ್ ಇದು
ಅಂದರೆ ಏನು ಮಳೆ ಬಂದರೂ ಜಪಾನ್ ಅದು.
ಅದನ್ನು ಕೂಡಿಸೋದು. ಎಲ್ಲೂ ಒಂದು ಲೀಕೇಜ್ ಆಗೋದಿಲ್ಲ
ಏನಾಗುವುದಿಲ್ಲ,
ಹಾಂ
ನೀರು. ಇದು ಈಗ ನಾನು ಕ್ಲಾಸ್ ಮಾಡಲಿಲ್ಲ, ತಯಾರಾದ ಹೊರಗೆ ಬಂದಿದೆ. ಅದನ್ನು ಅವ್ರು ಕಡ್ಡಿ ಹಿಡ್ಕೊಂಡು ಇದು ಸೌಂಡಲ್ಲೇ ಗೊತ್ತಾಗ್ತದೆ, ಫಸ್ಟ್ ಯಾವುದು ಸೆಕೆಂಡ್ ಯಾವುದು ಅಂತ.
ಹ್ಞೂ,
ಅದು ಕೆಲಸ ಮಾಡೋರಿಗೆ ಅವರಿಗೆ ಮಾಡಿ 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 ಅಭ್ಯಾಸ ಅಷ್ಟೇ.
ಮಾಡಿ ಮಾಡಿ ಅಭ್ಯಾಸ ಆಗಿಬಿಡುತ್ತೆ. ನಾವು ಚೆಕ್ ಮಾಡೋದು ಕಷ್ಟ ಆಗುತ್ತೆ.
ಇದನ್ನೇ ಚೇಂಜ್ ಮಾಡ್ತಾರೆ, ಬೇರೆ ಬೇರೆ ಮಾಡ್ತಾರೆ. ಇದಾಗಿದೆ. ಇದು ನೋಡಿ, ಇದು ಫಸ್ಟ್ ಕ್ವಾಲಿಟಿ, ಇದೆಲ್ಲ ಫಸ್ಟ್ ಕ್ವಾಲಿಟಿ ಹಂಚುಗಳು.
ಮತ್ತು ಇದಕ್ಕೇನು ಮಾರ್ಕ್ ಇದೆ ಫಸ್ಟ್ ಕ್ವಾಲಿಟಿ?
ಫಸ್ಟ್ ಕ್ವಾಲಿಟಿ ಮಾರ್ಕ್ ಇಲ್ಲ, ಇದು ಸೌಂಡಲ್ಲೇ ಗೊತ್ತಾಗೋದು.
ಇದರಲ್ಲಿ ಮಾರ್ಕ್ ಇಲ್ಲ. ಇದು ಇದು ಅಲ್ಲ, ಇದು ಲಾಸ್ಟ್,
ಇದು ಈ ಒಂದು ಕಡ್ಡಿ ಹಿಡ್ಕೊಂಡು ಬಾರಿಸ್ತಾರೆ ಒಬ್ಬ ಕೆಲಸಗಾರ, ಒಂದು ಕಡ್ಡಿ ಹಿಡ್ಕೊಂಡು ಇದನ್ನು ಬಾರಿಸ್ತಾರೆ, ಈ ಸೌಂಡ್ನಲ್ಲೇ ಗೊತ್ತಾಗೋದು, ಬೇರೆ ಏನು ಮಾನದಂಡ ಇಲ್ಲ.
ಇದು ಜೀರೋ ಕ್ಲಾಸ್.
ಹಾಂ, ಇದರಲ್ಲಿ ಸೆಕೆಂಡ್ ಕ್ವಾಲಿಟಿ, ಲಾಸ್ಟ್ ಕ್ವಾಲಿಟಿ ಅಂತಿದೆ.
ಅಂದರೆ ಯೂಸ್ ಇಲ್ಲ ಅಂತ.
ಇದು ಲಾಸ್ಟ್ ಎಲ್ಲ ಇದೆ.
ಇದು ಫಸ್ಟ್ ಅಲ್ಲ, ಯೂಸ್ ಇದೆ. ಕೋಳಿ ಫಾರಮಿಗೆ ಇದಕ್ಕೆಲ್ಲ ತಗೊಂಡು ಹೋಗ್ತಾರೆ,
ಇದು ಮನೆಗೂ
ಹಾಂ ಹಾಂ ಹಾಂ,
ಮತ್ತು
ಆಗ್ತದೆ, ತೊಂದರೆ ಇಲ್ಲ,
ಓಕೆ.
ಸ್ಲ್ಯಾಬ್ ಮೇಲೆ ಹಾಕ್ಲಿಕ್ಕೆ ಆಗತ್ತೆ.
ರೇಟ್ ಕಡಿಮೆ,
ಹಾಂ, ಕಡಿಮೆ
ರೇಟ್ ಕಡಿಮೆ. ಹಾಂ,
ಇದು ಜಾಸ್ತಿ, ಇದು
ಸ್ಲ್ಯಾಬ್ ಮೇಲೆ ಉಪಯೋಗ ಮಾಡಿ. ಹಾಂ,
ಹೌದು.
ಕಡಿಮೆ, ಇದು ಪೂರ್ತಿ ಕಡಿಮೆ.
ಇದು ನಂಬರ್ 1 ಫಸ್ಟ್ ಕ್ವಾಲಿಟಿ, ಅದು ಸೆಕೆಂಡ್.
ಹಾಂ ಹಾಂ,
ಅದು ಸ್ಲ್ಯಾಬ್ ಮೇಲೆ ಹಾಕ್ಲಿಕ್ಕೆ ಆಗುತ್ತೆ, ಅದೆಲ್ಲ ಕೋಳಿ ಫಾರ್ಮಿಗೆಲ್ಲ ತಗೊಂಡು ಹೋಗ್ತಾರೆ.
ಹ್ಞೂ,
ಸ್ಟಾಕ್ ಆಗಿರೋದು ಹಂಚೆಲ್ಲ ಹೋಗ್ತಾ ಇರುವಂಥ ಹಂಚು ಹೋಗದೇ ಇರೋದ್ರಿಂದ ಸ್ಟಾಕ್ ಆಗಿದೆ.
ಹೆಂಚಿನ ರಾಶಿ.
ಈಗ ಈ ಹಂಚಿಗೆ ಒಂದು ಹಂಚಿಗೆ
25 ರೂಪಾಯಿ ಅಲ್ಲ
24 ರೂಪಾಯಿ ಬೆಲೆ ಬಾಳುತ್ತೆ ಇಲ್ಲಿ, ಟ್ಯಾಕ್ಸ್ ಎಲ್ಲ ಸೇರಿ, GST, ಅದರ ಮೇಲೆ ಮತ್ತೆ GST ಬರೆ ಸರ್ಕಾರ ಈ ಇದಕ್ಕೆ.
ಅದು ಹೊರಬಾರ GST ಗಾಡಿ ಬಾಡಿಗೆ ಅಷ್ಟ ಅಲ್ಲ ಹಾಂ.